ಎಮ್ಮೆ ನೀನೇ ಪುಣ್ಯವಂತ ಕಲ. ನಮ್ಮತ್ತೆ ನಿನ್ನ ಮೂರು ಟೈಮು ಡೈರಿ ಕಡ್ಡಿ ಮೇಯಿಸ್ತಾಳ, ನಿನ್ನ ಅಟ್ಟಿಯ ಕರ್ಕೊಂಡೋಗಿ ಸಾಕ್ತಾಳ, ನೀನಾ ಪುಣ್ಯವಂತ ನೋಡ.
ಅಲ್ಲ, ಈಗೀಗ ಏಟ್ ಸರಿ ಬಡ್ಕೊಳ್ಳೋದು? ಅವರೆಲ್ಲ ಇರೋದ್ ಅತ್ತಾಗ, ನಮ್ಮಲ್ಲ ಇರೋದ್ ಇತ್ತಾಗ. ಅವ್ರ ಡೈರಿ ಕಡ್ಡಿ ಎಲ್ಲ ಮೇಯ್ಕೊಂಡೈತಿ, ನಮ್ದು ಇತ್ತಾಗೈತಿ. ಆ ತೆವ್ರಿ ಹಾಕಿರೋದ್ ಕಣ್ಕಣಕಿಲ್ಲ ಏನ? ಅವ್ರ ಎಮ್ಮೆ ಕರ್ಕೊಂಬಂದ್ ಕರ್ಕೊಂಬಂದ್ ಇತ್ತಾಗ ಬಿಡ್ತಾವಲ್ಲ. ಇಲ್ಲ ಹುಡುಗಿ ಎಷ್ಟಂತ ಬಿಡಿ, ನಾ ಬಡ್ದ್ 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 ನನ್ ಕೈಯ ನೋವು ಬರ್ತಾವ.
ಯವ್ವ, ಈ ಹೊಟ್ಟೆ ಮುಕ್ಕಿ ಯಾಕಪ್ಪ ಬರುತ್ತಾ? ಮೊದ್ಲ ಮಳೆ ಹುಯ್ದೈತಿ, ವರ್ಷದ ಮಳೆ ಇವತ್ ಬಂದೈತಿ. ಸುಮಾರಾಗ ಹನಿ ಹನಿ ಆಗ್ತೈತಿ. ಇರು, ಎಮ್ಮೆ ಮೇಯ್ಸ್ಕೊ ಹೋಮ. ಕಿತ್ಕೊಂಡಾರು ಆಗಕ್ಕಿಲ್ಲ, ಕೇಳಕ್ ಹೋದ್ರೆ ಕೈಯೆಲ್ಲ ಕೆಸರಾಯ್ತವ. ಮೇಯ್ಸ್ಕೊಂಡ ಹೋಮ ಅಂತ ಬಂದ್ರ ಆಕಿ ಹೊಲಕ್ಕೆ ಏನಾರು ಹೋಗ್ಬಿಡ್ತಾ? ನಾನ್ ನಿಂತಿರೋದೇ ಆಕಿ ಹೊಲ ಅಲ್ವಾ? ಅಯ್ಯೋ ಭಗವಂತ. ಅಯ್ಯೋ ನಿನ್ ಮನ್ ಕೈವಾಗ ನಿಂಗ್ ಬರ್ಬಾರ್ದು ಬರ ನೀನು ಹೊಡೆದಿತ್ತು ಅಂತ ಏಕೆ ಕೆಳಕ್ ಬಿಟ್ನಲ್ಲ ಮುತ್ಕಿ. ಯವ್ವ, ಇದೇನೋ ಹಿಂಗ ಪಟೀರ್ ಪಟೀರ್ ಹೊಡೆಯುತ್ತೆ. ಓ, ನನಗಂತೂ ಅದ್ಯಾಕೆ ಯಾಳ್ ಮರವೋ ಬಂದೈತು. ನನ್ನ ಕತಕ ನಾನಾ ಬಡ್ಕೊಂಡ್ಬಿಡ್ಬೇಕತ್ತ.
ನಿಮ್ಮ ಅತ್ತೆ ಮುಂದೆ ಕರ್ಕೊಂಬಂದ್ರ ಬಿಡು ಆ ಹೆಣ್ಮಗ ಅಂತಾಳ. ನೀ ನೋಡಿದ್ರೆ ಒಬ್ಬ ಹೋಗಿ ಬಂದು ಹೋಗಿ ಬಂದು ಮುಗಿ ದಂಡಕ ಬಂದ್ರು ಅಂದಂಗ ನಮ್ಮಲಕ್ಕ ಕರ್ಕೊಂಬಂದ್ ಕರ್ಕೊಂಬಂದ್ ನೀನ್ ಯಾವ ಬಿಡ್ತೀಯ ಗೊತ್ತಾಗಿಲ್ಲ ಏನ? ಅಟ್ಕೊಳಕ ಬೋಸುಡಿ ನಿಮ್ಮ ಎಮ್ಮಿ ಆತಾಗೆಲ್ಲಾರು. ಓ, ಮೂರೊತ್ತು ಇಲ್ಲ ಬತ್ತಿರ್ತಾಳ. ಮಳೆ ಬರ್ತೈತಿ, ಇರು, ಹನಿ ಹನಿ ಆಗ್ತೈತಿ, ನಾವ್ ಅತ್ತಾಗಿ ತಗೋ ಹೋಗ್ಬೇಕು ಅನ್ನೋದ್ ಬಿಟ್ಟು ಇಲ್ಲ ಬರ್ತಾಳ ಮೂರೊತ್ತು ಸುಮ್ನ ಆಚಿತಿ.
ಎದಕ ಮುತ್ಕಿ, ಹೊಡ್ದೊಡ್ ದೊಡ್ಡ ನನ್ ಕಪಾಲ್ ಊದಿಸ್ಬಿಡ್ತಿ ಬಿಡ. ನಮ್ಮ ಅತ್ತನೇ ನೆಟ್ವ ಹೊಡಿಯೋಳ, ನಮ್ಮ ಹೊಡಿಯೋಳ. ನಿನ್ ಕೈಯಾಗ ನಾನು ಹೊಡ್ಸ್ಕೊಂಡು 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 ಬ್ಯಾಸ್ ಹತ್ತೋಗ್ಬಿಟ್ಟಿನಿ. ಮನುಷ್ಯ ಜೀವನ ಯಾಕಪ್ಪ ನಮ್ಮ ಆಗೈತಿ. ಬಸುಡಿ ಹೊಡ್ಕೊಂಡ್ ಸಾಯಿ ಆತಗ.
ಇನ್ನೊಂದ್ ಕಿತ ಎಮ್ಮೆನ ನಮ್ಮ ಹೊಲಕ್ ಕರ್ಕಂಬ. ನೋಡಿಯೋದಲ್ಲ ಲೌಡಿ ಮುಂಡ, ನಿನ್ನ ಕಪಾಲ್ ಸೇದ್ ಹೋಗ್ಬೇಕ್ ಹಂಗ ಹೊಡೆದು ನಿನ್ನ ಮೂಟೆ ಕಟ್ಟಿ ಹಾಕ್ಬಿಡ್ತೀನಿ. ಇಲ್ಲಾಂದ್ರ ಅದೇನೋ ಅಂತಾರಲ್ಲ ಟಿವಿ ಆಗೆಲ್ಲ, ರುಬ್ಬಿಡ್ತೀನಿ. ಫ್ರಿಜ್ ಹಾಕಿದ್ದಾಗ ಹಾಕ್ಬಿಡ್ತೀನಿ ನಿನ್ನ ಕಡ್ದ್ಬಿಟ್ಟು. ಹುಷಾರು ಲೌಡಿ ನಿನ್ನ.
ಅಬ್ಬಬ್ಬಬ್ಬ, ಈ ಮುತ್ಕಿ ಏಟ್ ದ್ವೇಷ ಐತಿ, ನನ್ನನ್ನ ಮಿಕ್ಸಿ ಹಾಕಿ ಬಿಡ್ತಾ ಅಂತಲಪ್ಪ. ಕಡ್ದ್ಬಿಟ್ಟು ಫ್ರಿಜ್ ಹಾಕ್ ತುಂಬಿಡ್ತಾ ಅಂತ. ಯವ್ವ ತಾಯೇ, ಇಂಥವಕ್ಕೆಲ್ಲ ನ್ಯೂಸ್ ನ್ಯೂಸ್ ಗೊತ್ತಾಗ್ತಾವಲ್ಲಪ್ಪ. ಯಪ್ಪ ಭಗವಂತ. ಅಯ್ಯಯ್ಯೋ.
ಇದೇನಪ್ಪ ಇದು? ಈ ಮರದ ಮುಂದೆ ಮಳೆ ಜೋರಾಗೋಯ್ತಲ್ಲ, ಇಲ್ಲ ನಿಂತ ಹೋಗ್ಬೇಕು. ನೀ ಉದ್ರಕತ್ತೈತಿ. ಅಯ್ಯಪ್ಪ, ಹಿಂದಕ್ಕದಂಗ ನಿಂತ್ಕಮ. ಏನ್ ಮಳೆ, ಯಪ್ಪ ಯಪ್ಪ ಯಪ್ಪ.
ಓಹೋ, ಸಾವ್ಕಾರಪ್ಪ ಬಂದಾನೆ. ಇವನ್ಗ ಒಟ್ಟ ಅದು ಇದು ಅಂತೇಳಿ ಒಟ್ಟ ಏನಾರು ತರ್ಸ್ಕೊಬೇಕಾರ. ಏನೋ ಸಾವ್ಕಾರ, ಇವತ್ ನೆನ್ಪೈತೇನೋ ನನ್ ಮರ ನಿನ್ಗ? ಗೊತ್ತಾಗಿಲ್ವೇ ನಾನು ಯಾರಂತೇಳಿ? ಮಾರಮ್ಮ ಕಣು. ಇವತ್ ನೆನ್ಪೈತೇನೋ ನನ್ ಮರ ನಿನ್ಗೆ? ಒಟ್ಟ ನನ್ನನ್ನ ಮಾತಾಡ್ಸೋಲಲ್ಲ ಬಿಡೋಲ್ಲಲ್ಲ ನೀನು. ನಾನ್ ಕೇಳಿದ್ದು ಒಡವೆ, ವಸ್ತ್ರ, ಸೀರೆ ಏನು ತಂದ್ಕೊಟ್ಟಿಲ್ಲ ನೀನು. ಅದಕ್ಕ ನಿಮ್ ಮನೆ ಸರ್ವನಾಶ ಆಗುತ್ತೆ ನೋಡ್ತಿರು. ನಾನು ಒಟ್ಟ ನಿಮ್ ಮನೆ ಸುಮ್ನೆ ಬಿಡಕ್ಕಿಲ್ಲ.
ಅಯ್ಯೋ ಮಾರಮ್ಮ ತಾಯಿ, ನಾನೇನು ಕೊಟ್ಟಿಲ್ವಾ? ಕೊಟ್ಟಿನಲ್ಲ ತಾಯಿ, ಎಲ್ಲನ್ ಕೊಟ್ಟಿನಿ. ಇನ್ನೇನ್ ಕೊಡ್ಬೇಕು ತಾಯಿ? ನೀನ್ ಕೇಳ್ದಂಗ 5,000 10,000 ರೂಪಾಯಿ, ಒಡವೆ ವಸ್ತ್ರ ಎಲ್ಲ ತಂದ್ಕೊಟ್ಟಿನಲ್ಲ ತಾಯಿ. ಎದಕ್ಕೆ ತಾಯಿ ಹಿಂಗಾಡ್ತಿ? ನಾನ್ ತಂದ್ ಕೊಟ್ಟಿನಲ್ಲ.
ನಿನ್ ಮಗಂಗೆ 40,000 ರೂಪಾಯಿ ಕೆಲ್ಸ ಕೊಡ್ಸುದ್ನಲ್ಲೋ, ಎಲ್ಲೋ ಸೀರೆ 5,000 ರೂಪಾಯಿ ರೇಷ್ಮೆ ಸೀರೆ 5,000 ರೂಪಾಯಿ ರೊಕ್ಕ ತಂದ್ ಕೊಡ್ಬೇಕಲ್ವೇ ನನ್ಗೆ? ಮರ್ತು ಬಿಟ್ಟೇನೋ ನೀನು?
ಅಯ್ಯಯ್ಯೋ ಭಗವಂತ, ಇದೇನಪ್ಪ ಗುಡುಗು ಸಿಡ್ಲು ಜಾಸ್ತಿನೇ ಐತೈತಿ. ಅಯ್ಯಯ್ಯೋ, ಮೈಯೆಲ್ಲ ನಡುಗ್ತೈತಲ್ಲಪ್ಪ. ಅಯ್ಯೋ ಭಗವಂತ.
ಯಾಕೋ ಸಾಹುಕಾರ, ನನ್ ಮಾತ್ ಮೇಲೆ ಮಾತೇ ಆಡ್ತಿಲ್ಲ? ನಿನ್ ಮಗಂಗ್ 5,000 ಕೆಲ್ಸ ಕೊಡ್ಸುದ್ನಲ್ಲ, 50,000ನ. ನನ್ ಗೊಟ್ಟ ರೊಕ್ಕ ಕೊಡ್ಬೇಕಂತ ಗೊತ್ತಾಗ್ಲಿಲ್ಲ? 40-50 ಸಾವಿರ ರೊಕ್ಕ ತಗತಾವನೆ, ನನ್ ಗೊಟ್ಟ ಕೊಡ್ಬೇಕಂತ ಗೊತ್ತಾಗ್ಲಿಲ್ಲ ನಿನ್ಗೆ? ತಂದು ನನಗ್ ಕೊಡ್ದಂಗ ನೀನ್ ಒಬ್ನ ತಿನ್ನಕತ್ತಿ. ನನ್ ಮರ್ತು ಬಿಟ್ಟ, ಅಮ್ಮ ತಾಯಿ ಅಂತ ಗೊತ್ತಿದೆ, ಮರ್ತು ಬಿಟ್ಟ.
ಇಲ್ಲ ತಾಯಿ, ತಂದ್ ಕೊಡ್ತೀನಿ ತಂದ್ ಕೊಡ್ತೀನಿ. ಮಳೆ ಜಾಸ್ತಿ ಐತಲ್ಲ, ಅದಕ್ಕ ಸಿಡ್ಲು ಬಾಳ್ ಹೊಡಿತೈತಿ. ಮರಕ್ಕೇನಾರು ಹೊಡ್ಗದ್ ಬಿಟ್ಟು ಅದಕ್ಕ ನಾನು ಫಸ್ಟ್ ಓಡ್ತೀನಿ. ಆಮ್ಯಾಗ ಏನಾರು ಸುಟ್ಕಿಟ್ ಹೋಗ್ಬಿಟ್ಟದ ಮರ, ನಾನ್ ಫಸ್ಟ್ ಓಡ್ತೀನಿ.
ಏನೋ ಮರಕ್ ಸಿಡ್ಲು ಹೊಡಿತಾ? ಯಪ್ಪ, ಫಸ್ಟ್ ಇಲ್ಲಿಂದ ಇಳ್ದು ಬಿಡ್ತೀನಿರಪ್ಪ.
ಈ ಊರ್ ಮಂದಿ ಎಲ್ಲ ನನ್ನ ದೇವ್ರು ಅನ್ಕೊಂಡವ್ರೆ ಅನ್ಕಲ್ಲಿ ಅನ್ಕಲ್ಲಿ. ಒಟ್ನಾಗ ಚೈನು ಲೆಕ್ಕೆಸು ಎಲ್ಲ ಮಾಡ್ಸ್ಕೊಂಡ್ಬಿಡ್ತೀನಿ. ಒಂದೊಂದನ್ನು ರೊಕ್ಕ ತಕಂಡ್ ತಕಂಡ್ ತಕಂಡು ಎಲ್ಲ ಮಾಡ್ಸ್ ಮಡಿಕೊಂಡ್ಬಿಡ್ತೀನಿ ನಾನು.
ನನ್ನ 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 ನನ್ನ. ಅಯ್ಯೋ ಬೇವರ್ಸಿ ನನ್ ಮಗನೇ, ಆ ಹೆಣ್ಮಗ ಬಾಲ್ ಕೊಡು ಅಂತ ಕೇಳ್ತಾರೆ, ನನ್ನ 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 ಅಂತೆ. ನಿನ್ ಮುಸುಡಿಗಷ್ಟ ಆಟ. ಅವ್ರೇನೋ ಕಲಿತಾರೆ, ಎಕಡ ಬುದ್ಧಿ ಅಂದ್ರೆ ನಿನ್ಗೂ ಅದೇ ಬುದ್ಧಿ ಬರಕತ್ತೈತಲ್ಲ. ಕೊಡಲ್ಲ ತಂಗಿ ಪಾಪ. ಹಾ, ಬಿಲ್ಕದಾರ್ ಮಿಂಟು ಕೊಡ್ತಾ ಆಡ್ಬೇಡ ಬೇವರ್ಸಿ ನನ್ ಮಗನ.
ಎದಕ್ಕೆ ನನ್ನ ಮಗನ ಅಲ್ಸಕತ್ತೀರಿ ಅವ್ವ ಮಕ್ಳಿಬ್ರು ಸೇರ್ಕೊಂಡು? ಒಳ ಅಲ್ಲಿ ಗಂಟೆ ಕೆಲ್ಸಕತ್ತೈತಲ್ಲ ನನ್ನ ಮಗ ಅಳ್ತಿರೋದು. ಒಟ್ಟ ಸಂಕಟ ಏನ? ವೈದ ಕುತ್ಕೊಂಡು ಆಡ್ತಿದ್ರ ಒಬ್ನೇ, ನೀನು ಎತ್ಕೊಳಕಿಲ್ಲ ಮಾಡಕ್ಕಿಲ್ಲ. ವೈದ ಒಬ್ನೇ ಆಡಕತ್ತಾನ, ಎದಕ್ ಕಳಿಸ್ತಿಲ್ಲ? ಏ ಬೋಸುಡಿ, ಎದಕ್ ಕಳಿಸ್ತಿ? ನಿನ್ ಮಗಳನ್ನ ಎತ್ಕೊಂಡು ಹೋಗು ಹೊರಕ. ಹೊರಕ ಮಂದಿ ಕೈಯಾಗ ಕೊಟ್ಟಿ ಬೆಳೆಸ್ತಿದ್ದಿಲ್ಲ, ಎತ್ಕೊಂಡು ಹೋಗಿ ಬೆಳ್ಸೋಕು. ನಾಟಕ ಮಾಡ್ಕೊಂಡ್ ಬಂದಾಳ ಇಲ್ಲಿ. ಓ, ನನ್ನ ಮಗನ ಎದಕ್ಕೆ ಕಳಿಸ್ತಿ?
ಮಗ ಐತಿರೋದ್ ಮಾತ್ರ ಕಳಿಸ್ತೈತಿ. ಹಾ, ಹೆಣ್ಮಗ ಬಾಲ್ ಕೊಡು ಅಂದ್ರೆ ಮಕ ಸಿಂಟಿಸ್ತಾನ ನಿನ್ ಮಗ. ಈ ಬುದ್ಧಿಲ್ಲ ಆಗ್ಲಿ ಕೆಟ್ಟರ್ಕೊಂಡ್ ಬುದ್ಧಿ ಕಲ್ತಾನಲ್ಲ, ಒಟ್ಟು ಅರ್ಥ ಆಗಕ್ಕಿಲ್ಲ ಏನೋ ಅವಂಗ. ಒಟ್ಟಿಗೆ ನನ್ನ ತಿಂತಾನ ಸಣ್ಣ ಚಿತ್ರ ಪೊಳಿ ಮಗ ಬೇವರ್ಸಿ ನನ್ ಮಗ. ಹಾ, ಒಟ್ಟ ನೋಡಿದ್ರ ಅಲ್ಲೆಲ್ಲ ಹಸಿತೈತವ, ಹಿಡ್ಕೊಂಡು ಕಪ್ ಕಪ್ಪಲ್ ಕೇರಿಕ್ಕು ಅನ್ಸುತ್ತ. ಹಾ, ಏನ್ ಮಾಡ್ತೀನಿ, ನನ್ನ ಹೊಟ್ಟೆ ಒಳಗ್ ಬಿಟ್ಟವನಲ್ವಾ ಅನ್ಬಿಟ್ಟು ಸುಮ್ಮನೆ ಇವನಿ. ಹಾ, ಎಂತೆಂತ ಕೆಟ್ಟ ಬುದ್ಧಿ ಕಲಿಸ್ತಿ. ಹಾ, ಹೆಣ್ಮಗ ಇನ್ನೇನಿಲ್ಲ, ಬಾಲ್ ಕೊಡು ಒಂಚೂರು ಅಂತಂದ್ರೆ ಮಗ ಸಿಂಟ್ರಿಸ್ಕೊಂಡ್ ಕಿಸಿತಾನಲ್ಲ. ಹಾ, ಹೆಣ್ಮಗ ಕೊಟ್ಬಿಟ್ರೆ ಏನ್ ಸಮದ ಬಿಡ್ತಾನೆ? ತಂಗಿ ತಾನೇ ಕೊಟ್ಟೇನು?
ಏ, ನಾ ಒಟ್ಟ ಕೊಡಕಿಲ್ಲ. ನಿನ್ ಮಗಳನ್ನ ಎತ್ಕೊಂಡು ಹೋಗಿ ಬೀದಿಯಾಗ ಬೆಳ್ಸೋಗು. ನಾನು ಒಟ್ಟ ಅರ್ಥ ಮಾಡ್ಕೊಳಕಿಲ್ಲ. ಎತ್ತಿನೊಳಗಿದ್ರ ಎರಡು ಒಂದೇ ತರ ನೋಡ್ಕೊಳ್ವೆ ನೋಡ್ದ. ಅವಳು ಮಾತ್ರ ಈ ಮೂರೊತ್ತು ಎತ್ಕೊಂಡ್ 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 ಸುತ್ತಿ. ಈ ಮಗಿನ್ ಕಂಡ್ರೆ ಅಯ್ಯೋ ಜನಗಳಿದ್ರಿಗೆಲ್ಲ ಕೆಟ್ಟ ಮಾಡಿ. ಅದಕ್ಕೆ ನಾನು ಏನ್ ಬೇಕು ನನ್ ಮಗನ್ ತಕೊಡ್ತೀನಿ. ಒಟ್ಟ ನೀನ್ ಮಾತಾಡಕ್ ಹೋಗ್ಬೇಡ, ಹೋಗ್ತಿರ್ಬೇಕಷ್ಟೇ. ಇನ್ನೊಂದ್ಕಿತ ಏನಾರು ಮಾತ್ ಕಿತ್ತಾಡಿ ಅಂದ್ರೆ ನೋಡು, ಬಾಯಿ ಮೇಲೆ ಬರ್ಕೊಡ ಹಾಕ್ಬಿಡ್ತೀನಿ ಲೌಡಿ ನಿನ್ನ.
ಹಾಕ್ತೆ ಕಣಪ್ಪ, ಹಾಕ್ತಿ. ನೀನ್ ಯಾರು ಕಮ್ಮಿ ಹಾಕ್ದಂಗ. ಹ್ಞೂ, ನೀನ್ ಸೂರ ಧೀರ ಎಲ್ಲ ನೀನೆ ತಾನೆ. ಹಾ, ನೀನ್ ಒಟ್ಟ ಹಾಕ್ತಿ, ಎಲ್ಲಾರ್ಗು ಬಾಯಿಗೂ ಬರ್ಕೂಡ ಹಾಕ್ತಿ. ಹಾ, ಎಲ್ಲ ತಕೋ ಹಾಕ್ತಿಯಪ್ಪ. ಆ ಹೆಣ್ಮಗ ಚಿಕ್ಕ ಮಗಿನೂ ನೋಡ್ದಂಗ ಬೇಕಾರೆ ಹಾಕ್ ಕಳಿಸ್ತಿ ಅಂತ ಸೂಳೆ ಮಿಂಟು ಬಿಟ್ಟು ಸೂಳೆ ಮಕ್ಳು ಅವ್ವ ಮಗ ಇಬ್ಬರು. ಅರ್ಥ ಮಾಡ್ಕೊಂಡ್ ನಾನ ಹೋಗ್ತಾವ್ನಿ. ಮಾಡ್ರಿ ಮಾಡ್ರಿ. ಹಾ, ನಿನ್ ಪಾಪದ ಕಡೆ ತುಂಬ್ದಂಗೆಲ್ಲ ನಿನ್ಗೆ ಕ್ಯಾನ್ಸರ್ ಐತೆ ಅನ್ನೋದು ಮರ್ತೋಗ್ಬಿಟ್ಟೇನ? ಹಾ, ಅದೆಲ್ಲ ಹೋಗ್ಬಿಟ್ಟು ಎಲ್ಲ ಹೋಗಿ ಮಾತ್ರೆಗಳು ತಂದು ತಿಂತಿದ್ಯಲ್ಲ. ಹಾ, ಹಂಗಾಗಿ ಸುಮಾರಾಗಿದ್ದಿ. ಇಲ್ಲ ಅಂದ್ರೆ ನಿನ್ಗೆ ಕುಷ್ಠರೋಗ ಬಂದಂಗ್ ಬಂದು ರಕ್ತ ಕಕ್ಕ ಸಾಯ್ಬೇಕು ಬೇವರ್ಸಿ ನೀನು. ಯಾಕೆ ಆಡ್ತಿ? ಆಡು ಆಡು. ಪಾಪದ ಕಡೆ ತುಂಬ್ದಂಗೆಲ್ಲ ನಿನ್ಗ ಒಟ್ಟ ಹೆಂಗಾಗುತ್ತೆ ನೋಡುವಂತೆ.
ಏಟೈತಿ ನೋಡ, ಗಂಡ ಸತ್ತೋಗ್ಬಿಟ್ರೆ ಸಾಕು ಇನ್ನೊಬ್ಬ ಮಿಂಡ್ರ ಮಾಡ್ಕೋಬೇಕಂತ ಕೂತಿದ್ಯೇನೋ ಲೌಡಿ ನೀನು. ಒಟ್ಟ ಸಾಯ್ತಿ ನೋಡು, ಬುಡ್ತಿ ನೋಡು, ಹಂಗ ಹಿಂಗ ಅಂತ ದೋಲತ್ರ ಮಾತಾಡ್ತೀಯಲ್ಲ. ಏಟೈತಿ ನಿನ್ಗ? ಸೊಕ್ಕಿನ ಹಣ್ಣು ಬುಡ ನೀನು. ಅಲ್ದಿರ ಬಾರ್ ಸೊಕ್ಕಿನ ಹಣ್ಣು ಇದಿ. ಆಡ್ ಆಡು, ನೀನ್ ಪಾಪದ ಕೂಡ ನಿಂದ ತುಂಬುತ್ತ. ನಾನ್ ಸತ್ರ ಇನ್ನೊಬ್ಬನ ಮಿಂಡ್ಗಾರನ್ ಮಡಿಕೋಬೋದಂತ ಮಾಡಿ ಏನು ಮಾಡ್ ಮಾಡು. ನನ್ ಮಗಂಗೋಸ್ಕರ ನಾ ಬದುಕ್ತೀನಿ. ಎಲ್ಲಾರು ಲಕ್ಷಾಂತರ ರೂಪಾಯಿ ಹಾಸ್ಪಿಟಲ್ ತೋರ್ಸ್ ಬದುಕತ್ತೀನಿ, ನೋಡ್ತಿರು.
ನಾನೇನ ಒಟ್ಟ ಹಂಗಂದಿಲ್ಲ. ಹಾ, ನೀನುವೇ ಹಾ ನನ್ಗಂತೀಯಲ್ಲ, ಒಂದ್ ಮಗ ಒಂದ್ ಮಗ ಒಂಥರ ಕಾಣ್ತಿ ಅಂತೇಳಿ. ನೀನು ಕಾಣಕತ್ತಿರೋದು ನಿಂದು ಬರ್ಬಾರ್ದು ಬಂದಿರೋದು. ಹಾ, ಅದಕ್ಕೆ ಇನ್ನ ಬಂದ್ ಹೋಯ್ತಿ ಸುಮ್ಕುತ್ಕ. ಅದನ್ನೊಂಥರ ಇದನ್ನೊಂಥರ ಕಾಣ್ತಾರೆ. ಹಾ, ಆ ಹೆಣ್ಮಗಿನ ಎತ್ಕೊಳ್ಳೋದೇ ಇಲ್ಲ, ಬಿಡೋದೇ ಇಲ್ಲ ಮುರತ್ತು. ಹಾ, ಮಗನೇ ಮಗನೇ ಹೆಚ್ಚು. ಮುರತ್ತು ಮಗ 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 ಅಂತ ಸೈತಾನೆ. ಆ ಹೆಣ್ಮಗಿನ ಮಗ ಸೆಂಟ್ರಸ್ತಾನೆ. ಏಟೈತ್ ನೋಡ ಇವಂಗ.
ಅಯ್ಯೋ, ಕಣ್ಣು ಕಾಣ್ತೈತಿ ಕಣೆ, ಹೇಳ್ತೀನಿ. ನನ್ ಮಗುನ ಬಾಲ್ ಕೊಡು, ಅದ್ ಕೊಡು, ಇದ್ ಕೊಡು ಅಂತ ಇದಕ್ ಕೇಳ್ಬೇಕು. ತಕೊಡು ನಿನ್ ಮಗಳಿಗೊಂದ. ಬೀದಿಯ ಕರ್ಕೊಂಡ್ ಬಿಡ್ತೀಯಲ್ಲ, ಅವ್ರ ಕೈಲ ತಗಸ್ಕ. 2 ದಿನ ಅಂತ ಸಾಕ್ತಾರೆ ಯಾರಾದ್ರೂ. ಒಂದ್ ಬಾಲ್ ತಗಸ್ಕೊಬರಾಗ ನೋಡ್ತೀನಿ, ಯಾವ ಬೋಸುಡಿ ತಕೊಡ್ತಾರ. ಅವ್ರ ಮನೆದ ಅವ್ರಿಗೆ ಹೆಚ್ಚು ಯಾರ್ಯಾದ್ರು ತಕೊಡಕ್ಕಿಲ್ಲ ತಿಳ್ಕೊಂಬಿಡತ್ತ.
ಅವ್ರ ಇವ್ರ ಯಾಕೆ ಕೇಳ್ಬೇಕು? ಹಾ, ಇಬ್ರು ಮಕ್ಳು ಒಂದೇ ತರ ಒಂದೇ ಹೊಟ್ಟೆ ಹುಟ್ಟವ ಅಂದ್ರೆ ಇಬ್ರು ಆಡ್ತಾರ, ಆಡ್ಬೇಕು, ಆಡ್ತಾರ ತಕೋ. ಹಾ, ಅದಕ್ಕೆ ಯಾಕೆ ನಾನ್ ಯಾಕೆ ಮಂದಿ ಕೈ ತೆಗೆಸ್ಕೊ ಬರ್ಬೇಕು? ನೀನ್ ಇಲ್ಲೇನ ಅಪ್ಪ ಅಂತೇಳಿ ತಂದ್ ಕೊಡು, ಅದನ್ ಬಿಟ್ಟು ನನಗೇನ್ ಮಾತಾಡ್ತಿ? ಓ ಮಾತಾಡ್ತಾಳ ಮಾತಾಡ್ತಾಳ ಅಂದ್ರೆ ತಲೆ ಮೆಕ್ಕ ಹೋಗ್ತೀನಿ ಅಲ್ದರ.
ನೀನು ಒಟ್ಟ ನನ್ ಮಗನ್ ನೋಡ್ಕೊಳಕ ಹೋಗ್ಬೇಡ. ನಾನು ನಮ್ಮ ಅವ್ವ ಇದ್ವಿ, ಬೇಸ್ ನೋಡ್ಕೊಂತೀವಿ. ಹಾ, ನಮ್ಮ ಹತ್ರನ ಬೆಳೀಲಿ ನನ್ ಮಗ. ನಿನ್ನ ಹತ್ರ ಅಂತೂ ಒಟ್ಟ ಹೊರಕ್ ಬಿಟ್ಟಿ ಬೆಳ್ಸಕ್ಕಿಲ್ಲ. ಬರೀ ಊರಲ್ಲಿರೋರೆಲ್ಲ ಅದ್ರ ಜೊತೆ ಸುಳೆ ಮುಂದೆ ಆಟ ಆಡ್ತಾರ ಅಂತವ್ರ ಹತ್ರ ನಾನ್ ಬಿಟ್ಟು ನನ್ ಮಗನ ಕೆಟ್ಟ ಬುದ್ಧಿ ಕಲ್ಸ್ಬೇಕೇನ? ನಾನು ಒಟ್ಟ ಬಿಡಕ್ಕಿಲ್ಲ ಹೊರಕ. ನನ್ ಮಗ ನಮ್ಮ ಟಿಯಾಕ ಬೆಳೀಲಿ.
ಊರವ್ರ ಕಿವಿಗೆ ಬೀಳ್ಬೇಕು ನೀನ್ ಅಂದಿರ ಮಾತು, ಅದ್ರ ಜೊತೆ ಸುಳ್ಯಾರ ಅಂದ್ರಿ ಅಲ್ಲ. ಹಾ, ಊರವ್ರ ಕಿವಿಗೆ ಬೀಳ್ಬೇಕು. ಎಲ್ಲಾರು ಬಂದು ಪಕ್ಕ ತಕೊಂಡ್ ಪಟ ಪಟ ಪಟ್ ಇಳಿಯಾಕ್ತಾರ ನಿನ್ ಮಕ್ಕ ಮಕ್ಕ ಕೆರ್ದೋಯ್ತಾರ, ತಿಳ್ಕೊಂಬಿಡೋದ್ನ. ಹಾ, ಕೆಟ್ಟವ್ರಂತ ಇವನೊಬ್ನೇ, ಇವ್ರು ಇವ್ರು ಇಬ್ರೇ ಸಾಚಗಳು ಈ ಊರಾಗ. ಇನ್ ಬಾಕಿಯವರೆಲ್ಲ ಯಾರು ಒಳ್ಳೆಯವ್ರು ಇದ್ರೆ ಹಾ ನಾಟಕ ಮಾಡೋದ್ ನೋಡ, ನಾಟಕ. ಪರ್ಕೆ ಕೆರೆಯೋದ್ ಹಂಗಿಂಗ್ ಕೆರ್ದೋಗಲ್ಲ, ಮಕ ಕಿತ್ತು ಬರ್ಬೇಕು ಹಂಗ ಕೆರ್ದೋಯ್ತಾರ. ಇನ್ನೊಂದ್ಕಿತ ಮಕ ಇಟ್ಕೊಂಡ್ ಹೊರಕ್ ಹೋಗ್ಬಾರ್ದು ನೀವ್ ಹಂಗ ಇರು, ನಾನೇ ಹೋಗಿ ಹೇಳ್ಬರ್ತೀನಿ.
ಅಯ್ಯಯ್ಯೋ, ಬಾಯಿಗಲ್ಲ ಅದ ಮಿಲ್ದಂಗ ಅಂದ್ಬಿಟ್ನಲ್ಲಪ್ಪ. ಈಗ ಏನಾರು ಹೋಗಿ ಹೆಂಗಸ್ರು ಮುಂದೆ ನೋಡು, ಊರ್ ಹೆಂಗಸ್ರು ಬಿಡೋದು. ಹಾ, ನನ್ನ ಹತ್ರ ಏನ್ ನೋಡಿದೆ ಸುಳ್ಳು ಅದ್ರ ಜೊತೆ ಕೆಲ್ಸ ತರ ಹಂಗ ಹಿಂಗ ಅಂತ ಒಟ್ಟ ಬಾಯಿ ಪರ್ಕೆ ತಕೊಂಡ್ ಇಳಿಯಾಕದ. ಯವ್ವ ಮೊಕ ಕಿರ್ದ ಕಳಿಸ್ತಾರ. ಹಾ, ಕಡ್ಡಿ ಪರ್ಕೆಯಾಗ ಮೊಕ ಕಿತ್ ಬರ್ಬೇಕು ನನಗೂ ನಮ್ಮ ಅವ್ವಂಗ ಹಂಗ ಕಿತ್ ಕಳಿಸ್ತಾರ. ಯವ್ವ, ನಾನು ಒಟ್ಟ ಮಾತಾಡೋದ್ ಬೇಡಪ್ಪ, ಸುಮ್ನೆ ತಕ್ಕ ಬಿಡದ ಒಳ್ದೈತಿ.
ಯಾಕೆ ಆ ಕಡೆ ತಿರ್ಕಂತಿ ಮಾತಾಡ. ಹಾ, ಮಾತಾಡಕ ಧೈರ್ಯ ಇಲ್ಲೇನ? ಹಾ, ಒಟ್ಟ ಧೈರ್ಯ ಇಲ್ಲೇನು? ಹಾ, ಊರ್ ಹೆಂಗ್ ಕೇಳಿದ್ರೆ ಮಕ ಹೆಂಗ್ ಕೇಳ್ತಾರ ಅನ್ನೋದು ಗೊತ್ತೈತಿ, ಅದಕ್ಕೆ ನಾಟಕ ಮಾಡ್ತೀಯಲ್ಲ. ನನ್ ಮಗಳನ್ನ ಬೇವರ್ಸಿ ನನ್ ಮಗನ ನೀನ್ ಮುಟ್ಟಕ್ ಹೋಗ್ಬೇಡ, ಎತ್ಕೊಳಕ್ ಹೋಗ್ಬೇಡ. ತಂದೆ ಸತ್ತೋದ ಅಂತಾನೆ ಬೆಳೆಸ್ತೀನಿ ನನ್ ಮಗಳಗ. ಹಾ, ನಿಮ್ಮ ಅಪ್ಪ ಸತ್ತವನ, ನಿಮ್ಮ ಅಜ್ಜಿನ ಸತ್ತೋಗವಳ, ನಾನು ಒಬ್ಳೇ ಇರುದು ಅಂತ ಹೇಳಿ ಬೆಳೆಸ್ತೀನಿ. ನಿನ್ ಮಗಂಗ ಅವ್ರಲ್ಲ, ನೀನು ನಿಮ್ಮ ಅಜ್ಜಿನ ಇದೆಯಲ್ಲ, ನಿಮ್ಮ ಅವನು ಹಾ ಅಜ್ಜಿ ಅಪ್ಪನ ಅವನಲ್ಲ, ಬೆಳೆಸೋದ್ ಹೆಂಗ್ ಬೆಳೆಸ್ತಿ ನೀನು ಹಂಗ ಬೆಳೆಸ್ತ. ನಿಮ್ಮ ಅವ್ವ ಸತ್ತವಳ ಅಂತೇಳಿ ಮೊನ್ಮಕ್ಳ ನಂತರ ಒಂದ್ ಮಕ್ಳ ನಂತರ ಕಾಣುವಂತೆ. ನಾನು ಒಟ್ಟ ಬಿಡುವತ್ತಾಗ ನನ್ ಮಗ ನನ್ ಮಗ ನನ್ ಮಗ ಅಂತಷ್ಟು ನೀನ್ ಏಟ್ ಮಾತಾಡ್ತೀನಿ ನೋಡ.
ಅಯ್ಯೋ, ಯಾವತ್ತೂ ಸತ್ತಾಗಿದ್ದೆ ಯವ್ವ ಅನ್ಕೊಂಡು. ಹಾ, ಅವಳೊಬ್ಳಿಗ್ ಮಾತ್ರ ಬೇಸು ಬೆಣ್ಣೆ ಹಚ್ಚಿ ಹಾ ನೋಡ್ಕೊಳ್ಳೋದಂತೆ, ನನ್ ಮಗನ ದೂರ್ ತಳ್ಳೋದಂತೆ. ನಾನು ಒಟ್ಟ ಕಂಡ್ಕೊಂಡಿನಿ ಕಣ. ಹಾ, ಮಾಡ ಮಾಡ, ಅದೇನ್ ಮಾಡ್ತಿದ್ದಿ ಮಾಡ, ಒಟ್ಟ ಅರ್ಥ ಆಗ್ತೈತಿ. ಹಾ, ಮಾಡ ಮಾಡ. ಹಾ, ಏನು ಒಂದ್ 6 9 ತಿಂಗಳಾಗಿರ್ಬೇಕು ನಾವು ಕುತ್ಕೊಳ್ಳೋದ್ ಕಲ್ತ್ ಬಿಟ್ಟವೆ. ಅದಕ್ಕ ಒಟ್ಟೆ ಹೆಂಗ್ ಮಾಡ್ತಿ ನೋಡ. ನನ್ ಮಗನ ಅಳ್ಸ್ಕೊಂಡ್ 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 ಮೂರತ್ತುವ ನೀನು ನನ್ ಮಗನ್ ನೋಡ್ಕೊಳ್ದಂಗ ಮಗಳನ್ ಮಾತ್ರ ಪುಟ್ಕೋಸಿನ ಎತ್ಕೊಂಡು ನಾಟಕ ಮಾಡ್ತೀಯಲ್ಲ, ನನ್ ಮಗನ ಇಟ್ಟಿಕ್ಬೇಕು ತಿಳ್ಕೊಂಬಿಡದ್ನ.
ಇಕ್ಕಿಸ್ಕೊಂಡು ಎರಡು ಕೈಯಾಗ ನುಂಗು. ಅವು ಅಜ್ಜಿನ ಮೊಮ್ಮಗನುವ ಮಗನುವ. ಮೊಮ್ಮಗನ್ ಕೈಯಾಗ ಇಕ್ಕಿಸ್ಕೊಂಡು ತಿನ್ನೋರಂತೆ. ಮಗನ್ ಕೈಯಾಗ ಇಕ್ಕಿಸ್ಕೊಂಡು ಉಡ್ಸ್ಕೊಂಡ್ ತಿನ್ನುವಂತೆ, ತಿನ್ನುವಂತೆ, ಎರಡು ಕೈ ತಿನ್ನುವಂತೆ. ನಿನ್ ಮಗ ಎರಡು ಕೈಯಾಗ ಚಿನ್ನದ್ದು ದೋಸೆನ ತಂದು ಕೊಡ್ತಾನ, ಎರಡು ಕೈಯಾಗ ತಿನ್ನುವಂತಿರು.
ಏಯ್, ಅಲ್ಲೇ ಕೂತ್ಕೊಳೆ ಕೂತ್ಕೊಳೆ. ನನ್ ಮಗ ಬಾಲ್ ಬಿಟ್ಬಿಟ್ಟ ತಕ್ಷಣ ಎತ್ಕೊಳಕತ್ತಿ ಏನ? ನನ್ ಮಗಂದು ಬಿಡ್ಲಾರ ಬಾಲು. ಓ, ಬಂದ್ಬಿಟ್ಲು ಮುಂದಕ್ಕ. ಸಕ್ಕತ್ತಕ ಹೋಗಂತ ಹೇಳಿತ್ತು.
ಬೈಕಂಡ್ ಎಕ್ಕೊಟ್ಟೋದ ಹೋಯ್ತಾನ ಸುಮ್ಕಿರು ಮಗ. ಅಂತ ಬಾಲ್ ತಕೊಡ್ತೀನಿ ನಾನು. ನಾನು ನಾಳೆ ನಾಳಿದ್ರಿಂದ ಕೂಲಿಯಕ್ ಹೋಗ್ತೀನಿ, ಯಾವ್ದಾರ ಹೆಂಗಸ ಹತ್ರ ಕೊಟ್ಟು, ಇಲ್ಲಾಂದ್ರೆ ನಿನ್ನ ಕೂಲಿಯಕ್ ಕರ್ಕೊಂಡು ಹೋಗ್ತೀನಿ, ಸುಮ್ಕಿರು. ತಕೊಡ್ತೀನಿ. ಇಬ್ಬರು ವರ್ಷ ನನ್ನ ಮಕ್ಕ ಹತ್ರ ಬೇಡ ಒಂದ್ ರೂಪಾಯಿ ಕೈ ಚಾಚೋದು. ನಾನು ನಿಂಗೆ ಏನ್ ತಕೊಡ್ಬೇಕು ಮಾಡ್ಬೇಕು, ನಾ ಕೂಲಿಯಕ್ ಹೋಗಿ ಸಂಪಾದನೆ ಮಾಡಿರ್ತೀನಿ ಇರು. ನನ್ನ ಮಗಳನ್ನ ಒಳ್ಳೆ ಕಡೆ ಮದುವೆ ಮಾಡ್ಬೇಕಂದ್ರ ನಾನೆಲ್ಲ ಸಂಪಾದನೆ ಮಾಡ್ತೀನಿ ಇರು ಮಗಳ, ಯೋಚನೆ ಮಾಡ್ಬೇಡ ಇರು.
ಏನೋ ಅಂಕಿತ, ಏನಾರು ನನ್ ಮಗನ್ ಬಾಲ್ ಮುಟ್ಟುತ್ತ ನನ್ ಮಗನ್ ತತ್ವ ಬರೋದು ಮಾಡಿ ಅಂದ್ರ ನಡ ನಡ ಬಿಚ್ಚಾಕ್ಬಿಡ್ತೀನಿ ಒಟ್ಟ ಹೋಗು. ಓ, ನಾಟಕ ಮಾಡ್ತಾಳ, ನಾಟಕನ ಬಂದಿಲ್ಲಿ ಅಚ್ಚ ಅಂತ ಹೇಳ್ಕೊಂಡ್ ಹೋಗಿರೋದ್ ನೋಡು, ಹೇಳ್ಕೊಂಡು ಅವ್ರು ಅಂತ ಹೋಗಿ ಹೇಳ್ತಿರೋದು. ಹಾ, ಇವಾಗ ಈ ಚರಿ ಚುಚ್ಚ ಬುದ್ಧಿ ಐತಿ ಇದಕ್ಕ, ಈಟ್ ಬುದ್ಧಿ ಒಳ್ಳೇದಲ್ಲ. ಹಾ, ನಾಳೆ ಇವತ್ತಲ್ಲ ನಾಳೆ ಮದುವೆ ಮಾಡಿ ಕಳ್ಸ್ಬೇಕು, ಎಟ್ವಾಗಿ ಬುದ್ಧಿ ಕಲ್ಸಿ.
ನಾನ್ ನನ್ನ ಮಗಳನ್ನ ಮದುವೆ ಮಾಡಕ್ ಕಲ್ಸುದು, ಮದುವೆ ಮಾಡ್ದಂಗೆ ಏನ್ ಕಲ್ಸಕ್ಕಿಲ್ಲ. ನಿನ್ ಮಗನ್ ಒಳ್ಳೆ ಬುದ್ಧಿ ಕಲ್ಸು. ಇವತ್ತೆಲ್ಲ ನಾಳೆ ನಿನ್ಗೆ ಇಟ್ಟಾಕ್ಬೇಕು ಅಂತ ಆಸೆ ಆಗಿದೆಯಲ್ಲ, ಇವತ್ತಿಂದ ರೊಕ್ಕದ ರುಚಿ ತೋರ್ಸಿದ್ರೆ ನಾಳೆ ನಿನ್ ತಿಕ ಹೊಡಿತಾನೆ ನೋಡ್ತಿರು ಒಂಚೂರು ನಿನ್ಗೆ ಹೊಟ್ಟೆ ಹೆಂಗ್ ಮಾಡ್ತಾನೆ ಅಂತ ಹೇಳಿ ನಿನ್ ಮಗ. ನಿನ್ ಜನ್ಮಕ್ಕೆ ಬೆಂಕಿ ಹಾಕ. ಒಂದ್ ಮಗಳ ನಂತರ ಮಗನ ನಂತರ ನೋಡ್ಕೊಂಡ್ ನೋಡ್ಕೊಂಡ್ ಬರೀ ಇದೇ ಆಗ್ಬಿಡ್ತು ನಿಂದು.
ಹಾಯ್ ಫ್ರೆಂಡ್ಸ್, ಈ ತರ ಇನ್ನೂ ಎಷ್ಟೋ ಮನೆಗಳಲ್ಲಿ ನಡೀತಿದೆ. ಮಗನ್ಗೆ ಅದೇನೋ ಬೆಣ್ಣೆ ಹಚ್ಚಿ, ಮೈ ತುಂಬಾ ಎಣ್ಣೆ ಹಚ್ಚಿ ಬೆಣ್ಣೆ ಹಚ್ಚಿ ಬೆಣ್ಣೆ ತಿನ್ಸಿ ಬೆಳ್ಸದಂತೆ. ಮಗಳಗ ಈ ತರ ಮಾತಾಡದಂತೆ. ಮಗ ಮಗಳು ಇಬ್ರು ಒಂದಿ. ಯಾವ್ದೇ ಕಾರಣಕ್ಕೂ ಅದನ್ನ ಭೇದ ಭಾವ ಮಾಡಕ್ ಹೋಗ್ಬಾರ್ದು. ಹೋಗ ನನ್ ಸೂಳೆ ಮಕ್ಳು ಇರ್ತಾರಲ್ಲ, ಅಂತವ್ ಕೈ ವಿಡಿಯೋ ಮಾಡೋದು. ಯಾರು ಪಾಪ ಹೆಣ್ಮಕ್ಳು ಇರೋರು, ತನ್ಗೆ ಹೆಣ್ಮಕ್ಳಾಗಿರೋರ್ಗ ಅನುಭವಿಸಿರ್ತಾರೆ. ಇನ್ನೋನ ಅವ್ರ ಅತ್ತೆ ಮಾವದಿರ್ಗೆ ಬರ್ಬಾರ್ದು ಬರ್ಬಾರ್ದು ಹೋಗ್ತಾರೆ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡಿ. Thanks for watching.